Poorna Chandra Tejasvi ಅವರ ಜೊತೆಗೆ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಅವರ ಪುಸ್ತಕನ ಓಲೆ ಕೊಲೆಟ್ ಅನ್ನೋರು ಬರೆದಿದ್ರು.
ವಾವ್.
ಅದನ್ನ ನಾನು ಕನ್ನಡಕ್ಕೆ ತರ್ಜುಮೆ ಮಾಡಿದೆ. ಹತ್ತೋದು ಹೇಗೆ ಅಥವಾ ಅಲ್ಲಿ ಹೇಗೆ ವಾತಾವರಣ ಇರುತ್ತೆ ಅದ್ರ ಬಗ್ಗೆ, ಅದ್ರ ವಿಶೇಷತೆಗಳ ಬಗ್ಗೆ, ಅದು ಮತ್ತೆ ತಾಂಜಾನಿಯಾದಲ್ಲಿ ಏನೇನ್ ನಡೀತಾ ಇತ್ತಲ್ಲ ಅದ್ರ ಬಗ್ಗೆ ಸೇರಿಸಿ ಮತ್ತೊಂದು ಪುಸ್ತಕ.
ಹಾ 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 ಮಾಹಿತಿಯನ್ನ ಕೊಟ್ಟಿದ್ದೀರಿ. ಹಾ ಹಾ ಹಾಯ್, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Videshdalli jeevana ಚಾನೆಲ್, ಮನೆ ಮನೆ ಸಾಧಕರ ವಿಭಾಗವನ್ನ. ಇವತ್ತು ಸಾಧಕರ ಸಂದರ್ಶನ ಮಾಡ್ತಾ ಇದ್ದೇನೆ. ಅದಕ್ಕೆ ಮುಂಚೆ ರಾಜ್ಕುಮಾರ್ ಅವರ ಹಾಡ್ ನೆನ್ಪು ಬರ್ತಾ ಇದೆ. ಹುಟ್ಟಿದರೆ Kannada ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ Kannada ಮಣ್ಣನ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ. ಜಟಕ ಬಂಡಿ ಅಂತಂದ್ರೆ ಸಾಹಿತ್ಯದ ಬಂಡಿಯನ್ನ ಹಿಡ್ಕೊಂಡು ಸಾಕ್ತಾ ಇರುವಂತಹ ವೀರರನ್ನ ಇವತ್ತು ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಕಾಮನ ಬಿಲ್ಲು ಹೇಗೆ ಬಣ್ಣಗಳಿಂದ ವರ್ಣರಂಜಿತವಾಗಿರತ್ತೋ ಹಾಗೆ ಇವರ ಸಾಧನೆಯು ಕೂಡ ವಿಭಿನ್ನ ಅಭಿರುಚಿಯನ್ನ ಹೊಂದ್ಕೊಂಡು ವಿಭಿನ್ನವಾಗಿ ಸಾಧನೆಯನ್ನ ಮಾಡಿದ್ದಾರೆ ಇವರು. ಸಾಹಿತ್ಯ ಆಗಿರ್ಬೋದು, ಕಲೆ ಆಗಿರ್ಬಹುದು, ಬೈಕ್ ರೈಡಿಂಗ್ ಆಗಿರ್ಬಹುದು, ರೇಡಿಯೋ ಆಗಿರ್ಬಹುದು, ಎಲ್ಲದ್ರಲ್ಲೂ ಇವರೇ ರೀ ಟಾಪು. ಇವ್ರ ಹೆಸರು ಪ್ರಶಾಂತ್ ಬೀರೂರು, ಕರ್ನಾಟಕದ ತವರೂರು ಇವರು. ಬನ್ನಿ ಪ್ರಶಾಂತ್ RJ Prashanth sir ನ ಮೀಟ್ ಮಾಡೋಣ, ಅವ್ರ ಜೊತೆ ಸ್ವಲ್ಪ ಹರಟೆ ಮಾತುಕತೆ ಮಾಡೋಣ. ನಮಸ್ತೆ ಪ್ರಶಾಂತ್ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಓಕೆ ಪ್ರಶಾಂತ್ ಸರ್, ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ. ನಮ್ಮ ಚಾನೆಲ್ Videshdalli jeevana ಮತ್ತೆ ನಮ್ಮ ಚಾನೆಲ್ ಅಲ್ಲಿ ಸಾಧಕರ ಸಂದರ್ಶನ ಮಾಡ್ತಾ ಇದ್ದೀವಿ. ಸೊ ಸಾಧಕರ ಸಂದರ್ಶನದಲ್ಲಿ ಇವತ್ತು ನಿಮ್ಮನ್ನ ಸಾಧಕರಾಗಿ ನಾವು ಇವತ್ತು ನಮ್ಮ ಚಾನೆಲ್ ಅಲ್ಲಿ ಕೂರಿಸ್ಬಿಟ್ಟಿದೀವಿ. ಸೊ ನಿಮ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಆಸೆ ಇದೆ ನನ್ಗೆ, ನಮ್ ವೀಕ್ಷಕರಿಗೂ ತಿಳಿಸ್ಬೇಕು ಅಂತ ಆಸೆ ಇದೆ. ನೀವು ಎಲ್ಲಿಯವರು, ನಿಮ್ಮ ವಿದ್ಯಾಭ್ಯಾಸ ಹೇಗಾಯ್ತು, ನಿಮ್ಮ ಬಾಲ್ಯ ಹೇಗಿತ್ತು ಅಂತ ಹೇಳಿ ಸ್ವಲ್ಪ ಒಂದು ಮೆಲ್ಕು ನೋಟವನ್ನ ಮಾಡ್ಕೊಂಡು Canada ಗೆ ಯಾವಾಗ ಬಂದ್ರಿ ಅಂತ ಹೇಳಿ ಇದೆಲ್ಲ ಕುತೂಹಲಕಾರಿ ಒಂದು ಇನ್ಫಾರ್ಮೇಶನ್ ಅನ್ನ ನಾನು ತಿಳ್ಕೊಂಡು ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಆಸೆ ಇಟ್ಕೊಂಡಿದೀನಿ. ಸೊ ನಿಮ್ಮ ಸಮಯ ಈಗ, ನೀವು ಎಲ್ಲಿಯವರು, ನಿಮ್ಮ ಬಗ್ಗೆ ಒಂಚೂರು ಹೇಳಿ.
ಓಕೆ, ಧನ್ಯವಾದಗಳು ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಿಮ್ಮ ವಿದೇಶದಲ್ಲಿ ಜೀವನಕ್ಕೆ ಇದು ಹೊಂದ್ಕೊಳ್ಳುತ್ತೆ, ಆದರೆ ಸಾಧಕರ ವಿಷಯದಲ್ಲಿ ನಾನು ಒಪ್ಕೊಳ್ಳೋದಿಲ್ಲ. ಅಷ್ಟೊಂದು ಸಾಧನೆ ಮಾಡಿಲ್ಲದಲೇ ಇದ್ರೂ ಕೂಡ ನನ್ನ ಒಂದು ಜೀವನದ ಕೆಲವು ದಾರಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಖಂಡಿತ.
ನನ್ನ ಬಾಲ್ಯ, ನನ್ನ ಹುಟ್ಟು ಎಲ್ಲ ಬೀರೂರಿನಲ್ಲಿ ಆಗಿದ್ದು, ಚಿಕ್ಕಮಗಳೂರು ಜಿಲ್ಲೆ. ನಾನು ಹುಟ್ಟಿದ್ದು ಚಿಕ್ಕಮಗಳೂರಲ್ಲಿ, ಆದರೆ ಬೆಳೆದಿದ್ದೆಲ್ಲ ಬೀರೂರಲ್ಲಿ.
ಓ
ನನ್ನ ಬಾಲ್ಯ ವಿದ್ಯಾಭ್ಯಾಸ ಎಲ್ಲ ಬೀರೂರಲ್ಲಾಯಿತು. ಆಮೇಲೆ ಸ್ವಲ್ಪ ಶಿವಮೊಗ್ಗಕ್ಕೆ ಹೋಗಿ ಶಿವಮೊಗ್ಗದಲ್ಲಿ ಸ್ವಲ್ಪ ಓದಿದೆ, ಆಮೇಲೆ ಬೆಂಗಳೂರಲ್ಲಿ ಬಂದು ಒಂದು ಸ್ವಲ್ಪ ಓದಿದೆ, ಮತ್ತೆ ಬೀರೂರಲ್ಲಿ ಓದಿ ಕೊನೆಗೆ ಬೆಂಗಳೂರಲ್ಲಿ ನನ್ನ ವೃತ್ತಿ ಜೀವನ ಶುರುವಾಯಿತು.
ಓ
ನಮ್ಮ ತಂದೆ ತಾಯಿಗೆ ನಾವು 3 ಜನ ಮಕ್ಕಳು, ಇಬ್ಬರು ಅಕ್ಕಂದಿರು, ನಾನೊಬ್ಬ.
ಓಕೆ. ಹ್ಮ್ ಹ್ಮ್
ಈಗ ಮದುವೆ ಆದಮೇಲೆ ಮಡದಿ ಮತ್ತೆ ಇಬ್ಬರು ಮಕ್ಕಳಿದ್ದಾರೆ.
ಓಕೆ.
ಇದು ನನ್ನ ಬಾಲ್ಯ ಮತ್ತು ಇವತ್ತಿನ ತನಕ ಜೀವನ.
Canada ಕ್ಕೆ ಯಾವಾಗ ಬಂದ್ರಿ ಸರ್ ನೀವು?
Canada ಕ್ಕೆ 2018ರಲ್ಲಿ ಬಂದಿದ್ದು.
ಓಕೆ.
2017ರಲ್ಲಿ ಒಂದ್ಸಲಿ ಬಂದು ಸ್ವಲ್ಪ ದಿನ ಇದ್ದು ಹೋಗಿದ್ವಿ. 2018ಕ್ಕೆ ಪೂರ್ತಿಯಾಗಿ Canada ದಲ್ಲೇ ಇರೋದಕ್ಕೆ ಬಂದ್ವಿ.
ಓಕೆ, ಸೊ ನಿಮ್ಮ ಸಾಧನೆ ಬಗ್ಗೆ ನಾನು ನಿಮ್ಮ ಸ್ನೇಹಿತರ ಜೊತೆ ನಾನು ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ಅಶ್ವಿನಿ ಒಂದಲ್ಲ ಎರಡಲ್ಲ ಅವರು ವಿಭಿನ್ನವಾಗಿ ಸಾಧನೆ ಮಾಡಿದ್ದಾರೆ, ನೀವು ಅವರನ್ನ ಭೇಟಿ ಮಾಡಿ ಅಂತ ಹೇಳ್ತಾ ಇದ್ರು. ನಿಮ್ಮ ಜರ್ನಿ ನಾನಾ ರೀತಿನಲ್ಲಿ ನಾವು ನೋಡ್ತಾ ಹೋಗ್ಬಹುದು. ಒಂದೊಂದೇ ನಾವು ತಿಳ್ಕೊಳ್ಳೋ ಆಸಕ್ತಿ ಇದೆ. ಮೊದ್ಲಿಗೆ ನಿಮ್ಗೆ ಹೆಚ್ಚಾಗಿ ಸಾಹಿತ್ಯದ ಬಗ್ಗೆ ಒಲುಮೆ ಜಾಸ್ತಿ ಅಂತ ಕೇಳ್ಪಟ್ಟೆ. ಹೇಗೆ ಈ ಚೇತನ ಉಟ್ಕೊಳ್ತು, ಹೇಗೆ ಸಾಹಿತ್ಯದ ಬಗ್ಗೆ ನಿಮ್ಗೆ ಭಾಷಾ ಅಭಿಮಾನ ಆಗ್ಲಿ ಅಥವಾ ಸಾಹಿತ್ಯದ ಬಗ್ಗೆ ನಿಮ್ಗೆ ಯಾವ ರೀತಿ ಇಂಟ್ರೆಸ್ಟ್ ಮೂಡ್ತಾ ಹೋಯ್ತು ಅಂತ ಸ್ವಲ್ಪ ನಮ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡಿ.
ಓಕೆ, ಸಾಹಿತ್ಯ ನನಗೆ ಬಹಳ ಆಸಕ್ತಿದಾಯಕವಾದ ಒಂದು ವಿಷಯ. ಆ ಸಾಹಿತ್ಯಕ್ಕೆ ನಾನು ಹೇಗೆ ಬಂದೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಓದಿದ್ದು Kannada ಮೀಡಿಯಂನಲ್ಲಿ, ಹೈಸ್ಕೂಲ್ ಮಾತ್ರ ಇಂಗ್ಲೀಷ್ ಮೀಡಿಯಂಗೆ ಹೋದೆ.
ಓಕೆ.
ಆದರೂ ಕೂಡ ಅಲ್ಲಿ ಕನ್ನಡದ ಒಂದು ಛಾಯೆ ಜಾಸ್ತಿ ಇತ್ತು.
ಕರೆಕ್ಟ್.
ಕನ್ನಡದಲ್ಲೇ ಓದ್ಕೊಂಡು ಬಂದಿದ್ರಿಂದ ನನಗೆ Kannada ಒಂದು ಸ್ವಲ್ಪ ಬಹಳ ಆಪ್ತ ಅನ್ನಿಸ್ತು.
ಓ ರೈಟ್.
ಮೊದಲಿಗೆ ನನ್ನ ಮಾತೃಭಾಷೆ ಕೂಡ. ಅದಾದಮೇಲೆ ಶಿವಮೊಗ್ಗದಲ್ಲಿ ಓದಬೇಕಾದ್ರೆ ನಾನು ಸಹ್ಯಾದ್ರಿ ಕಾಲೇಜಲ್ಲಿ ಓದಿದ್ದು.
ಓ
ಸಹ್ಯಾದ್ರಿ ಕಾಲೇಜಿನ ಒಂದು ಸ್ಪೆಷಾಲಿಟಿ ಏನಂದರೆ, ನನಗೆ ಅವತ್ತಿಗೆ ಯಾರ್ಯಾರು ನಾನು ಮೆಚ್ಚುವಂಥ ವ್ಯಕ್ತಿಗಳು ಅಂತ ಅನ್ಕೊಳ್ತಿದ್ನೋ ಅವರೆಲ್ಲ ಸಹ್ಯಾದ್ರಿ ಕಾಲೇಜ್ ಜೊತೆಗೆ ಒಂದು ರೀತಿಯಲ್ಲಾದ ಒಂದು ರೀತಿನಲ್ಲಿ ಸಂಬಂಧ ಹೊಂದಿದ್ರು.
ಹ್ಮ್ ಹ್ಮ್.
ಇಲ್ಲ ಸಹ್ಯಾದ್ರಿ ಕಾಲೇಜಲ್ಲೇ ಓದಿದ್ದವರಾಗಿದ್ರು, ಇಲ್ಲ ಸಹ್ಯಾದ್ರಿ ಕಾಲೇಜಲ್ಲಿ ಕೆಲಸ ಮಾಡಿದವರಾಗಿದ್ರು, ಇಲ್ಲ ಸಹ್ಯಾದ್ರಿ ಕಾಲೇಜಲ್ಲಿ ಅವರ ತಂದೆಯೋ ಅಥವಾ ಅವರ ಸಂಬಂಧಿಕರೋ ಯಾರಾದ್ರು ಇದ್ದವರಿದ್ರು.
ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್. ಉದಾಹರಣೆಗೆ ನಿಮ್ಮ ನೆಚ್ಚಿನ ವ್ಯಕ್ತಿ ಅಂತಂದ್ರೆ?
ಓಕೆ, ನಾನು ಮುಖ್ಯವಾಗಿ ಬಹಳ ಪ್ರೀತಿ ಪಡ್ತಾ ಇದ್ದಿದ್ದು ಅಂದ್ರೆ Poorna Chandra Tejasvi ಅವರು.
ಎಸ್,
ಅವರ ಪುಸ್ತಕವನ್ನ ನಾವು PUC ನಲ್ಲಿ ಓದ್ತಾ ಇದ್ವಿ, ಅವರ ಪಠ್ಯವನ್ನ.
ಕರೆಕ್ಟ್. ಹ್ಮ್.
ಆಮೇಲೆ ಅವರು ಶಿವಮೊಗ್ಗದಲ್ಲಿ ಕರ್ನಾಟಕ ಸಂಘ ಅಂತ ಒಂದು ಸಂಘ ಇದೆ, ಸಾಹಿತ್ಯದ ಬಹಳಷ್ಟು ಚಟುವಟಿಕೆಗಳು ಅಲ್ಲಿ ನಡೆಯುತ್ತೆ.
ಆಹಾ. ಓಕೆ.
ಅಲ್ಲಿಗೆ ಅವರು ಒಂದ್ 2-3 ಸಲ, ಅವ್ರು ತುಂಬಾ ಸಲ ಬಂದಿದ್ರು.
ಹ್ಮ್ ಹ್ಮ್.
ಆಗ ಒಂದ್ 2-3 ಸಲ ಹೋಗಿ ನಾನು ಅವ್ರನ್ನ ನೋಡಿದ್ದೆ.
ಹ್ಮ್ ಹ್ಮ್.
ಅವ್ರು ನೋಡಿದ್ರೇನೆ ಏನೋ ಒಂಥರ ರೋಮಾಂಚನ ಆಗೋದು. ಅವರ ಮಾತುಗಳು ಬಹಳ ಕಡಿಮೆ, ಅವರು ವೇದಿಕೆ ಮೇಲೆ ಹೋಗಿ ಮಾತಾಡೋದು ಬಹಳ ಕಡಿಮೆ.
ಸಂತೋಷ ಆಗ್ತಿತ್ತು. ಕರೆಕ್ಟ್. ಹೌದು,
ಆದ್ರೆ ಅಲ್ಲಿ ಕೂತ್ಕೊಂಡಾಗ ಅವರ ಜೊತೆಗಿರೋರ್ ಜೊತೆ ಮಾತಾಡ್ತಾ ಇದ್ದಾಗ ನಾವು ಹಿಂದೆ ನಿಂತ್ಕೊಂಡು ಕೇಳಿಸ್ಕೊಳ್ಳೋದು, ಇದೆಲ್ಲ ಬಹಳ ಆಸಕ್ತಿ ಅನ್ನಿಸ್ತಾ ಇತ್ತು.
ಕರೆಕ್ಟ್. ಒಂದು ಆಕರ್ಷಣೆ ಮೂಡಿಸ್ತಾ ಇದ್ರು ಅವರು ಮಾತಿನಲ್ಲೇನೆ.
ಹೌದು, ನನಗೆ ಅವಾಗಿನ ಟೈಮಲ್ಲಿ ಇಬ್ರು ಬಹಳ ತುಂಬಾ ಕ್ಯೂರಿಯಸ್ ವ್ಯಕ್ತಿ ಅನ್ನಿಸ್ತಾ ಇದ್ದವರು, ಒಂದು ತೇಜಸ್ವಿ ಅವರು, ಇನ್ನೊಂದು ಶಂಕರ್ನಾಗ್.
ಚೇತನವಾಗಿರುವಂತ ವ್ಯಕ್ತಿ. ಹಾ. ಹ್ಮ್. ಓ.
ಶಂಕರ್ನಾಗ್ನ ಒಂದು ಸಾರಿ ಯಾವುದೋ ಒಂದು ಚುನಾವಣೆ ಪ್ರಚಾರಕ್ಕೆ ಅವರು ಬೀರೂರಿಗೆ ಬಂದಾಗ ಒಂದು ಲಾರಿ ಮೇಲೆ ನಿಂತ್ಕೊಂಡು ಮಾತಾಡಿದ್ರು.
ಹಾ. ಓ.
ಅಷ್ಟು ದೂರದಲ್ಲಿ ನೋಡಿದ್ ಬಿಟ್ರೆ ಮತ್ತೆ ಇನ್ಯಾವುದೇ ರೀತಿಯಾದ ಒಂದು ಅವಕಾಶಗಳು ಸಿಗ್ಲಿಲ್ಲ.
ಹ ಹ. ಹ ಹ.
Poorna Chandra Tejasvi ಅವರ ಜೊತೆಗೆ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತು.
ಹ್ಮ್ ಹ್ಮ್.
ನಾನು ನಮ್ಮ ಕಾಲೇಜಿನ ಒಂದು ಫಂಕ್ಷನ್ಗೆ ಅವ್ರನ್ನ ಕರಿಬೇಕು ಅಂತ ನಾನು ಒಬ್ಬನೇ ಹೋಗಿದ್ದೆ.
ಹ್ಮ್ ಹ್ಮ್. ರೈಟ್.
ಹೋಗಿದ್ದಾಗ ಅವ್ರ ಜೊತೆಗೆ ಮೊದಲನೇ ಸರಿ ಭೇಟಿಯಾಗಿದ್ದು.
ಹ್ಮ್ ಹ್ಮ್.
ಸುಮಾರು ಒಂದು 2.5 ಗಂಟೆಗಳ ಕಾಲ ಅವ್ರ ಜೊತೆಗೆ ಮಾತಾಡ್ಕೊಂಡು ಬಂದಿದ್ದೆ.
ಕರೆಕ್ಟ್.
ಹಾಗಾಗಿ ನನಗೆ ಬಹಳ ಸಮಾಧಾನ. ನಾನು Poorna Chandra Tejasvi ಅವರ ಜೊತೆಗೆ ಒಂದು ಒಡನಾಟ ಇಟ್ಕೊಂಡಿದ್ದೆ ಅನ್ನೋದಕ್ಕೆ ನನಗೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್. ತುಂಬಾ ಖುಷಿ ಆಗತ್ತೆ ಸರ್.
ಹಾಗಾಗಿ ಆಮೇಲೆ ಸಹ್ಯಾದ್ರಿ ಕಾಲೇಜಲ್ಲಿ ಓದ್ಬೇಕಾದ್ರೆ ಬಹಳಷ್ಟು ಸಾಹಿತ್ಯ ಚಟುವಟಿಕೆಗಳು ನಡೀತಿತ್ತು. ಅಶೋಕ್ ಪೈ ಅವರು ಬರ್ತಾ ಇದ್ರು ಬಹಳಷ್ಟು ಸಲ ಸಮಾರಂಭಗಳಿಗೆ.
ಹ್ಮ್ ಹ್ಮ್.
ಆಮೇಲೆ ಅವ್ರು ನಮ್ಮ ಹಾಸ್ಟೆಲ್ ಪಕ್ಕನೇ ಅವ್ರದ್ದೊಂದು ಕ್ಲಿನಿಕ್ ಬೇರೆ ಇತ್ತು, ಹುಚ್ಚಾಸ್ಪತ್ರೆ ಅಂತ ಹೇಳ್ತಾ ಇದ್ರು.
ರೈಟ್. <laughs> ಹ್ಮ್.
ಅವ್ನ ಕ್ಲಿನಿಕ್ ಇರ್ತಾ ಇತ್ತು. ಅಲ್ಲಿ ಅವ್ರನ್ನ ನೋಡಿದ್ ಕಡಿಮೆನೆ, ಬಟ್ ನಮ್ಮ ಕಾಲೇಜಿಗೆ ಬಹಳಷ್ಟು ಸಲ ಬರ್ತಾ ಇದ್ರು.
ರೈಟ್ ರೈಟ್ ರೈಟ್.
ಹಾಗಾಗಿ ಈ ಸಾಹಿತ್ಯದ ಒಂದು ಚಟುವಟಿಕೆಗಳು ಸಹ್ಯಾದ್ರಿ ಕಾಲೇಜಲ್ಲೂ ತುಂಬಾ ನಡೆಯೋದು, ಕರ್ನಾಟಕ ಸಂಘದಲ್ಲೂ ನಡೆಯೋದು.
ಹ್ಮ್ ಹ್ಮ್ ಹ್ಮ್.
ಅದನ್ನ ನೋಡ್ತಾ ನೋಡ್ತಾ ನನಗೂ ಸಾಹಿತ್ಯದ ಕಡೆ ಆಸಕ್ತಿ ಬಂತು ಅಂತ ಅನ್ಕೊಳ್ತೀನಿ ನಾನು.
ಸೊ ನೀವು ಕಲೆಯ ವಿಭಾಗದಲ್ಲಿ ನೀವು ಪರಿಣಿತರ ಅಥವಾ ವಿದ್ಯಾಭ್ಯಾಸ ಅಂದ್ರಲ್ಲ ನೀವು, ಸೊ ಕಲೆಯ ಅಥವಾ ಯಾವ ವಿಭಾಗದಲ್ಲಿ ನೀವು?
ಇಲ್ಲ, ನಾನು ಓದಿದ್ದು ಸೈನ್ಸ್
ಓ. ಹ್ಮ್ ಹ್ಮ್
ಓದಿದ್ದು. ಆದ್ರೆ ನನಗೆ ಸಾಹಿತ್ಯದಲ್ಲಿ ಅವಾಗ್ಲಿಂದನೂ ಓದ್ತಾ ಇದ್ದೆ, ಬರವಣಿಗೆ ಏನಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಣ್ಣದಾಗಿ ಗೊತ್ತಿಲ್ಲ ಯಾವಾಗ ಯಾವ್ದೋ ಒಂದು ಕವನ ಬರೆಯೋದು ಈ ತರದ್ದು ಒಂದ್ರಿಂದ ಶುರುವಾಗ್ತಾ ಬಂತು.
ಹ್ಮ್ ಹ್ಮ್. ರೈಟ್.
ಆಮೇಲೆ ನಾನು PUC ಮುಗಿದ ಮೇಲೆ ಜಾಸ್ತಿ ಬರವಣಿಗೆಗಳಿಗೆ ಬಂದೆ, ಆ ಕವನಗಳು ಬರೆಯೋಕ್ ಶುರು ಮಾಡಿದೆ.
ಹ್ಮ್. ರೈಟ್. ಹ್ಮ್ ಹ್ಮ್.
ಅವಾಗ್ಲೇ ಒಂದು ನಾನು ಕಾಲೇಜಲ್ಲಿ ಇದ್ದಾಗಲೇ ಒಂದು 100 ಕವನಗಳನ್ನ ಮಾಡ್ಬಿಟ್ಟು ಒಂದು ಕವನ ಸಂಕಲನ ಮಾಡ್ಬೇಕು ಅಂತ ಓಡಾಡಿ, ಅವಾಗ ಬೇಕಾದಂತ ಒಂದು ಹಣ ವ್ಯವಸ್ಥೆ ಆಗದಲ್ಲೇ ಇದ್ದದಕ್ಕೆ ಅದು ಮಾಡಕ್ಕಾಗ್ಲಿಲ್ಲ, ಹಾಗೆ ನಿಲ್ಲಿಸಿತ್ತು.
ಓ. ಹ್ಮ್ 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 ಹ್ಮ್
ಆಮೇಲೆ ಅದಾದ್ಮೇಲೆ ನಾನು ಕೆಲ್ಸಕ್ಕೆ ಸೇರಿದ ಮೇಲೆ
ಹ್ಮ್ ಹ್ಮ್.
ಪೇಪರ್ಗಳಿಗೆ, ಮ್ಯಾಗಝಿನ್ಗಳಿಗೆ ನಾನು ಅಂಕಣಗಳು ಬರೆಯೋಕೆ ಶುರು ಮಾಡಿದೆ.
ಸಂಪಾದಕರಾಗಿದ್ರಿ ನೀವು? ಹ ಹ ಹ.
ಇಲ್ಲ, ಸಂಪಾದಕ ಆಗಿರ್ಲಿಲ್ಲ, ಅಂಕಣಗಳನ್ನು ಮಾತ್ರ ಬರೀತಾ ಇದ್ದೆ.
ಆ ಅಂಕಣಗಳನ್ನ ಬರೀ.
ಯಾವಾಗ್ಲಾದ್ರೂ ಒಂದ್ಸಲಿ ಬರೀತಾ ಬರೀತಾ ಇದ್ದೆ.
ಹ್ಮ್ ಹ್ಮ್.
ಆಮೇಲೆ ಕೆಲ್ಸಕ್ಕೆ ಸೇರಿ ಒಂದು 2-3 ವರ್ಷ ಆದ್ಮೇಲೆ ಕಂಟಿನ್ಯೂಸ್ ಆಗಿ ಬರೆಯಕ್ಕೆ ಶುರು ಮಾಡಿದೆ.
ಓಕೆ.
ಆನ್ಲೈನ್ ಒಂದು thatskannada.com ಅಂತ ಇತ್ತು.
ಹಾ ಹಾ.
ಅವಾಗ ನಾನು ಆಫ್ರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದೆ, ತಾಂಜಾನಿಯಾದಲ್ಲಿ.
ಓ ಮೈ ಗಾಡ್.
ಸುಮಾರು 12 ವರ್ಷ ಆಫ್ರಿಕಾದಲ್ಲಿದ್ದಾಗ ಬಹಳಷ್ಟು ಸಮಯ ಸಿಗ್ತಾ ಇತ್ತು.
ಹಾ ಹಾ.
ಆವಾಗ ಪ್ರತಿ ವಾರ ನಾನು ದಟ್ಸ್ ಕನ್ನಡಕ್ಕೆ ಬರೆಯಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ಇನ್ನೊಂದು ಪತ್ರಿಕೆಗೆ ಸೀಳು ನೋಟ ಅಂತೇಳಿ ಒಂದು ಅಂಕಣ ಬರೆಯಕ್ಕೆ ಶುರು ಮಾಡಿದೆ.
Very nice.
Almost ಎಲ್ಲ ಪತ್ರಿಕೆಗಳು, ವಿಜಯ ಕರ್ನಾಟಕ ಆಗ್ಬೋದು, ಪ್ರಜಾವಾಣಿ ಆಗ್ಬೋದು, ಕನ್ನಡಪ್ರಭ ಆಗ್ಬೋದು, ಸುಧಾ ಆಗ್ಬೋದು, ತರಂಗ ಆಗ್ಬೋದು, ಎಲ್ಲ ಪತ್ರಿಕೆಗಳಿಗೂ ನಾನು ಅಂಕಣಗಳನ್ನ ಬರೆದೆ.
ಎಲ್ಲರೊಟ್ಟಿಗೆ ಒಡನಾಟ ಇದೆ ನಿಮ್ಗೆ. Very nice.
ಆಮೇಲೆ ತಾಂಜಾನಿಯಾದಲ್ಲಿದ್ದಾಗ ಒಂದು ಪುಸ್ತಕ ನನಗೆ ಸಿಕ್ತು, is it possible ಅಂತ ಒಂದು.
ಹಾ. Is it possible?
Is it possible ಅನ್ನೋದು ಒಂದು ಇಂಗ್ಲಿಷ್ ಪುಸ್ತಕ.
Oh, ಓಕೆ.
ಅಲ್ಲಿಯ ಒಂದು ಮಸಾಯಿ ಜನಾಂಗ ಇದೆ, ಕಾಡು ಜನಾಂಗ.
ಹಾ ಹಾ ಹಾ
ಮಸಾಯಿ ಜನಾಂಗದ ಒಬ್ಬ ವ್ಯಕ್ತಿ, ಅವನು ವಿದ್ಯಾಭ್ಯಾಸ ಹೇಗಾಯ್ತು, ವಿದ್ಯಾಭ್ಯಾಸಕ್ಕೆ ಎಷ್ಟು ವಿರೋಧ ಇತ್ತು, ಅದನ್ನ ವಿರೋಧಿಸ್ಕೊಂಡು ಅವನು ಹೆಂಗೆ ವಿದ್ಯಾಭ್ಯಾಸ ಮಾಡ್ದ, ಆಮೇಲೆ ಏನಾದ, ಕೊನೆಗೆ ಅವರು ಫ್ರೀಡಮಿಗಾಗಿ ಹೋರಾಡ್ತಾರೆ ಕೀನ್ಯಾ ಮತ್ತು ತಾಂಜಾನಿಯಾದಲ್ಲಿ.
ಹಾ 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 ಹಾ. ವಾವ್. ಹಾ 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 ಹಾ
ಅವರು ಫ್ರೀಡಮ್ ಸಿಕ್ಕಾದ್ಮೇಲೆ ಅವನು ವಿದ್ಯಾಭ್ಯಾಸ ಹೊಂದ್ಕೊಂಡು ಕೆಲಸ ಸಿಗ್ದಲೆ ಅಯ್ಯೋ ವಿದ್ಯಾಭ್ಯಾಸದಿಂದ ನನ್ನ ಜೀವನ ಹಾಳಾಯ್ತು ಅನ್ಕೊಳ್ತಾನೆ.
ಹಾ ಹಾ ಹಾ. ಹಾಳಾಯ್ತು ಅಂತ. ಹಾ.
ಆ ನಂತರ ಅವನ ಜೀವನ ಚೆನ್ನಾಗಾಗುತ್ತೆ.
Very nice.
ಆಮೇಲೆ ಒಂದ್ಸತೆ ಇಲ್ಲ, ವಿದ್ಯಾಭ್ಯಾಸ ಬಹಳ ಮುಖ್ಯ ಅಂತ ಹೇಳಿ ಈ ಒಂದು ಬಹಳ
ಕರೆಕ್ಟ್.
ದೀರ್ಘವಾದ.
ರೋಮಾಂಚನಕಾರಿ ಒಂದು ಜರ್ನಿ ಅದು.
ರೈಟ್.
ಅವ್ರ ಪುಸ್ತಕನ ಓಲೆ ಕೊಲೆಟ್ ಅನ್ನೋರು ಬರ್ದಿದ್ರು.
ವಾವ್.
ಅದನ್ನ ನಾನು ಕನ್ನಡಕ್ಕೆ ತರ್ಜುಮೆ ಮಾಡಿದೆ, ಅನುವಾದ ಮಾಡಿದೆ.
ಅನುವಾದ ಮಾಡಿದ್ರಾ? Very nice.
So ಅದು ಅನುವಾದ ಮಾಡಿದಾಗ ಚಂದ ಪುಸ್ತಕದವರು ಅದನ್ನ ಪಬ್ಲಿಷ್ ಮಾಡಿದ್ರು.
ಹಾ, Very nice, very nice.
Vasudhendra ಅವರು ಅವಾಗ ಬಹಳಷ್ಟು, ಈಗಲೂ ಕೂಡ ಬಹಳಷ್ಟು ಹೊಸ ಬರಹಗಾರರಿಗೆ ಅವರು ಅವಕಾಶಗಳನ್ನ ಕೊಡ್ತಾರೆ.
ಹಾ ಹ್ಮ್ ಹಾ ಹಾ
ಸೊ ಅವರು ಚಂದ ಪುಸ್ತಕದಿಂದ ಅವರು ಪ್ರಕಟಣೆ ಮಾಡಿದ್ರು.
ಹಾ ಹಾ.
ಅದಕ್ಕೆ ಬಹಳ ಮೆಚ್ಚುಗೆ ಸಿಕ್ತು.
ಓ,
ಕರ್ನಾಟಕದಲ್ಲಿ ಹೇಗಾಯ್ತು, ಅದೊಂಥರ ದಲಿತ ಸಾಹಿತ್ಯ ಅನ್ನೋ ರೀತಿ ಕಾಣಿಸ್ಕೊಂಡ್ಬಿಡ್ತು. ಯಾಕಂದ್ರೆ ಒಬ್ಬ ಅನ್ಪ್ರಿವಿಲೇಜ್ಡ್, ಒಬ್ಬ ಏನೂ ವ್ಯವಸ್ಥೆ ಇಲ್ದಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಎಲ್ಲ ಅವನು ವಿದ್ಯಾಭ್ಯಾಸದಿಂದ ಎಷ್ಟು ಸಾಧಿಸ್ತಾನೆ ಅನ್ನೋದನ್ನ ತೋರಿಸುತ್ತೆ.
ಕರೆಕ್ಟ್ ಕರೆಕ್ಟ್. ಸಾಮಾನ್ಯವಾದ ಒಂದು ವ್ಯವಸ್ಥೆ ಇರಂತ ವ್ಯಕ್ತಿ. ಹಾ,
ಸೊ ಹಾಗಾಗಿ ಅದು ಕರ್ನಾಟಕ ಸಂಘದಿಂದ ಭೂಪಾಳಂ ಪ್ರಶಸ್ತಿ ಬಂತು ಅದಕ್ಕೆ.
ಕಂಗ್ರಾಚುಲೇಷನ್ ಸರ್, ನೀವು ಎಷ್ಟು ನೋಡಿ ಸಾಧನೆ ಮಾಡಿಲ್ಲ ಅಂತಿದ್ರಿ, ಅದೇ ಪುಟದ ಪುಟ್ಟ ಚಿನ್ನ ಅಂತ ಹೇಳ್ತಾರೆ.
Thank you. ಇಲ್ಲ, ಅದು ಪುಸ್ತಕ ಸಾಹಿತ್ಯಕ್ಕೆ ಬಂದಂತ ಒಂದು ಪ್ರಶಸ್ತಿ ಅದು.
ಕೊಡುಗೆ ಪ್ರಶಸ್ತಿ, ಹೌದು.
ಆಮೇಲೆ ದರಾ ಬೇಂದ್ರೆ ಪ್ರಶಸ್ತಿ ಬಂತು.
Very nice.
ಆಮೇಲೆ Kannada ಸಾಹಿತ್ಯ ಪರಿಷತ್ತಿಂದ ಪ್ರಶಸ್ತಿ ಬಂತು, ದತ್ತಿ ಪ್ರಶಸ್ತಿ ಬಂತು.
ವಾವ್, ಕೇಳಲಿಕ್ಕೆ ಹಿಂಪಾಗಿದೆ.
ಆಮೇಲೆ ಅದು ಆ ಪುಸ್ತಕವನ್ನ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಒಂದು ಆಪ್ಷನಲ್ ಸಬ್ಜೆಕ್ಟ್ ಆಗಿ 2 ವರ್ಷ ಇಟ್ಟಿದ್ರು.
ವಾವ್.
ಸೊ ಹಾಗಾಗಿ ಆ ಪುಸ್ತಕಕ್ಕೆ ಬಹಳ ಮನ್ನಣೆ ಸಿಕ್ತು.
ಸೊ ಮಕ್ಕಳು ಕೂಡ ಪಠಣ ಮಾಡೋ ಪಠ್ಯ ಕ್ರಮವನ್ನ ಅನುಸರಿಸೋ ಹಾಗೆ ನೀವು ಮಾಡಿದ್ರಿ.
ಹೌದು ಹೌದು.
ಇದಕ್ಕಿಂತ ಗುರ್ತಿಸ್ಕೊಳ್ಳೋದು ಹೆಚ್ಚೇನಿದೆ ಸರ್. ಸೊ
ಅದಾದ್ಮೇಲೆ ತಾಂಜಾನಿಯಾದಲ್ಲಿದ್ದಾಗ ಬಹಳ ಅಂಕಣಗಳು ಬರೀತಾ ಇದ್ದೆ.
ಹಾ ಹಾ.
ಅಲ್ಲಿ ಒಂದು ಪರ್ವತ ಇದೆ, ಕಿಲಿಮಂಜಾರೋ ಅಂತೇಳಿ ಕೇಳಿರ್ಬೇಕು.
ಓಕೆ. ಹಾ.
ಅದು ಆಫ್ರಿಕಾದಲ್ಲಿ ಬಹಳ ಎತ್ತರವಾದ ಒಂದು ಪರ್ವತ.
ಓಹೋ.
ಅದರಲ್ಲಿ ಅದನ್ನ ಹತ್ಬೇಕು ಅಂತ ನಾವು ಬಹಳ ಯೋಚನೆ ಮಾಡ್ತಾ ಇದ್ವಿ.
ಹಾ,
ತುಂಬಾ ಕಾಸ್ಟ್ಲಿ ಇತ್ತು, ಎಕ್ಸ್ಪೆನ್ಸಿವ್ ಇತ್ತು ಅದು ಅಲ್ಲಿ ಹತ್ತೋದು.
ಕರೆಕ್ಟ್. ಹಾ ಹಾ.
ಆಗ ನನ್ನ ಹೆಂಡತಿ ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಅವ್ರ ಸ್ಕೂಲಿಂದ ಅದನ್ನ ಆಸ್ ಎ ಸ್ಕೂಲ್ ಟ್ರಿಪ್ ಅಂತ ಇಟ್ಟಿದ್ರು ಮಕ್ಳಿಗೋಸ್ಕರ ಅಂತೇಳಿ.
ಹ್ಮ್. ಓಕೆ. ಓ.
ಅದರಲ್ಲಿ ನಾನು ಒಂದು ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಸಿಗುತ್ತಲ್ಲ ಅಂತ ನಾನು ನನ್ನ ಹೆಂಡತಿ ಇಬ್ರು ಕೂಡ ಹೋಗಿ ಆ ಕಿಲಿಮಂಜಾರೋ ಪರ್ವತವನ್ನ ಹತ್ತಿದ್ವಿ.
ಹಾ. Wow, super sir.
so ಹತ್ತಿದ ಕಿಲಿಮಂಜಾರೋ ಪರ್ವತದ ಪೂರ್ತಿ ಜರ್ನಿಯನ್ನ ಹತ್ತೋದು ಹೇಗೆ ಅಥವಾ ಅಲ್ಲಿ ಹೇಗೆ ವಾತಾವರಣ ಇರುತ್ತೆ ಅದ್ರ ಬಗ್ಗೆ, ಅದ್ರ ವಿಶೇಷತೆಗಳ ಬಗ್ಗೆ, ಅದು ಮತ್ತೆ ತಾಂಜಾನಿಯಾದಲ್ಲಿ ಏನೇನ್ ನಡೀತಾ ಇತ್ತಲ್ಲ ಅದ್ರ ಬಗ್ಗೆ ಸೇರಿಸಿ ಮತ್ತೊಂದು ಪುಸ್ತಕ ಮಾಡಿದೆ.
ಹಾ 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 ಹಾ. ಮಾಹಿತಿಯನ್ನ ಕೊಟ್ಟಿದ್ದೀರಿ. ಹಾ ಹಾ. ನೀವು ಈ ಪ್ರವಾಸನ ಇಷ್ಟಪಡ್ತೀರಾ?
ಹಾ, ಪ್ರವಾಸಗಳ ಜಾಸ್ತಿ ಅನ್ನೋಕ್ಕಿಂತ ಈ ಚಾರಣಗಳ ಜಾಸ್ತಿ, Hiking ಹೋಗೋದು ಅದು.
ಪ್ರವಾಸಗಾರರ ನೀವು? ಓ, ಓಕೆ ಓಕೆ. ಹಾ ಹಾ. ಅದೇ ಸರ್, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತ ಹೇಳೋದ್ರಲ್ಲಿ ನೀವೇ ಮಾದರಿ ಅಂತ ಅನ್ಸ್ತಾ ಇದೆ. ಸೊ ಸಾಹಿತ್ಯದ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ, ಇಷ್ಟೆಲ್ಲ ಪುಸ್ತಕಗಳನ್ನ ಬರ್ದಿದ್ದೀರಿ. ಈಗ ಎಷ್ಟೋ ಜನ ತಂದೆ ತಾಯಿ ಮಕ್ಳು, ನನ್ ಮಗ ಇಂಜಿನಿಯರ್ ಆಗ್ಬೇಕು, ನನ್ ಮಗಳು ಡಾಕ್ಟರ್ ಆಗ್ಬೇಕು, ನನ್ ಮಗಳು ಟೀಚರ್ ಆಗ್ಬೇಕು, ಆತರ ಎಲ್ಲ ತಲೆಯೊಳಗೆ ಆಸೆ ಅಭಿಲಾಷೆಗಳನ್ನ ಇಟ್ಕೊಂಡಿರ್ತಾರೆ. ನನ್ನ ಮಕ್ಳು ಸಾಹಿತಿ ಆಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ನಿಮ್ಮ ಕಿವಿ ಮಾತೇನ್ ಹೇಳಿ?
ಇಲ್ಲ, ಇದೊಂದು ಬಹಳ ಕ್ಲಿಷ್ಟಕರವಾದ ಪ್ರಶ್ನೆ. ಇವತ್ತು ದುಡ್ಡಿಲ್ದಲೇ ಇದ್ರೆ ಏನೂ ಆಗೋದಿಲ್ಲ, ಆಯ್ತಾ?
<laughs> ಅಫ್ಕೋರ್ಸ್.
ಹಾಗಾಗಿ ಸಾಹಿತ್ಯದಿಂದ ನಾವು ಜೀವನ ಮಾಡ್ಬೋದಾ ಅಂದ್ರೆ ಹೌದು, ಇಲ್ಲ, ಎರಡೂ ಇದೆ.
ಹಾ, ಆಯ್ತು.
ಆದ್ರೆ ನಾವು ತುಂಬಾ ದುಡ್ಡು ಮಾಡ್ಬೋದಾ ಅಂದ್ರೆ ಇವತ್ತಿನ ದಿನದಲ್ಲಿ Kannada ಸಾಹಿತ್ಯದಲ್ಲಿ ತುಂಬಾ ದುಡ್ಡು ಮಾಡೋದು ಕಷ್ಟನೇ, ಇಲ್ಲ ಅಂತಾನೆ ಹೇಳ್ಬೋದು.
ಹ್ಮ್ ಹಾ ಹ್ಮ್ ಹ್ಮ್ ಕರೆಕ್ಟ್.
ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಒಂದು ಉದಾಹರಣೆ ಅಂದ್ರೆ ನಾನು ವಸುಧೇಂದ್ರ ಅವ್ರದ್ದು ಹೇಳ್ತೀನಿ.
ಹ್ಮ್ ಹಾ.
ವಸುಧೇಂದ್ರ ಅವರು ಒಂದು ಸಾಫ್ಟ್ವೇರ್ ಕಂಪನಿನಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ರು.
ಓಕೆ.
ಉನ್ನತವಾದ ಸ್ಥಾನ, ಉತ್ತಮವಾದ ಸಂಬಳ ಬರ್ತಾ ಇದ್ದ ಸಮಯದಲ್ಲಿ ಅವರು ಆ ಕೆಲಸವನ್ನ ಬಿಟ್ಟು ಚಂದ ಪುಸ್ತಕವನ್ನೇ ಪೂರ್ತಿಯಾಗಿ ತಗೊಂಡ್ರು.
ಹ್ಮ್ ಓ ಓಕೆ.
ಅವರು ಬರಹಗಾರರು ಕೂಡ ಮತ್ತೆ ಪ್ರಕಾಶಕರು ಕೂಡ.
ಹ್ಮ್ ಓಕೆ.
ಅವರು ಇತ್ತೀಚೆಗೆ ಒಂದು ಕಾದಂಬರಿ ಬರೆದ್ರು, ಅದು ಅವರ ಎರಡನೇ ಕಾದಂಬರಿ ಆಗಿತ್ತು.
ಹಾ. ಓಕೆ.
ಮೊದಲನೇದು ತೇಜೋ ತುಂಗಭದ್ರ ಅಂತ ಹೇಳಿ, ಎರಡನೇದು ಬಂದಿದ್ದು ಸಿಲ್ಕ್ ರೂಟ್ ಅಂತ ಹೇಳಿ, ರೇಷ್ಮೆ ಬಟ್ಟೆ ಅಂತ ಹೇಳಿ ಮಾಡಿದ್ರು.
ಹ್ಮ್ ರೈಟ್.
ಆ ರೇಷ್ಮೆ ಬಟ್ಟೆ ಹೇಗಾಯ್ತು ಅಂದ್ರೆ ಆ ಪುಸ್ತಕಕ್ಕೆ ಸುಮಾರು ಒಂದು 500 ರೂಪಾಯಿಗಿಂತ ಜಾಸ್ತಿ ಇದೆ, ತುಂಬಾ ದೊಡ್ಡದಾದಂಥ ಪುಸ್ತಕ.
ಓ, ಬೆಲೆ. ಹಾ.
ಮೊದಲನೇ ಪ್ರಕಾಶನ ಆಗೋದು ಒಳಗೆ ಎಲ್ಲ ಪುಸ್ತಕನೂ ಸೇಲ್ ಆಯ್ತು.
ಹ್ಮ್ ಹ್ಮ್ ಓ
ಎರಡನೇ ಪ್ರಕಾಶನ ಒಂದು ತಿಂಗಳೊಳಗೆ ಎರಡನೇ ಪ್ರಕಾಶನ ಆಯ್ತು.
ರೈಟ್.
ಈಗ ಮೂರನೇ ಪ್ರಕಾಶನಕ್ಕೆ ಹೋಗಿದೆ, ಗೊತ್ತಿಲ್ಲ ಈಗ ನಾಲ್ಕನೇ ಪ್ರಕಾಶನಕ್ಕೆ ಹೋಗಿರ್ಬೋದು.
ಹ್ಮ್
ಸುಮಾರು ಒಂದು 6 ತಿಂಗಳೊಳಗೆ ನಾಲ್ಕನೇ ಪ್ರಕಾಶನ ಕಾಣ್ತಿದೆ ಅಂದ್ರೆ ಒಂದು ಪುಸ್ತಕಕ್ಕೆ 500 ಅಂದ್ರೆ ಸುಮ್ಮನೆ ನಮ್ಮ ಕಮರ್ಷಿಯಲ್ ಕ್ಯಾಲ್ಕುಲೇಷನ್ಗೆ ಹೇಳ್ತಾ ಇದ್ದೀನಿ, 1000 ಪುಸ್ತಕ ಮಾಡಿದ್ದಾರೆ ಅಂತಂದ್ರೆ ಅವ್ರೀಗ ಉತ್ತಮವಾದ ಒಂದು ದುಡಿಮೆನ ಮಾಡ್ತಾ ಇದ್ದಾರೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್, I know. ಹ್ಮ್ ಹ್ಮ್ ಹಂತದಲ್ಲಿದ್ದಾರೆ. ಹಾ.
ಆದ್ರೆ ಈ ಪುಸ್ತಕ ಬರೆಯೋದಕ್ಕೆ ಅವ್ರು 3 ವರ್ಷ ತಗೊಂಡ್ರು.
ಅದೇ ಅದೇ, ಆದ್ರೆ ನಿಂದದ ಸಿದ್ಧತೆ.
ಆಮೇಲೆ ಅದಕ್ಕೆ ಅವರಿಗೆ ಮನ್ಸಿತ್ತು, ನಾನು ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು.
ರೈಟ್.
Kannada ಸಾಹಿತ್ಯದ ಮೇಲೆ ಉತ್ಕೃಷ್ಟವಾದ ಒಂದು ನಂಬಿಕೆ ಮತ್ತೆ ಆಸೆ ಇದೆ ಅವರಿಗೆ.
ಹ್ಮ್ ಅದೇ.
ಸೊ ಈ ತರ ಸಾವಿರಕ್ಕೊಂದು ಲಕ್ಷಕ್ಕೊಂದು ಆಗ್ಬೋದು.
ಹ್ಮ್
ಆದ್ರೆ ಎಲ್ಲಾ ಮಕ್ಳಿಗೂ ಹೌದು ನೀನು ಸಾಹಿತಿ ಆಗು ಅಂತಂದ್ರೆ ಅವರು ಅಷ್ಟೊಂದು ದುಡ್ಡು ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿಗೆ ಬರಲ್ಲ.
<laughs> ಹ್ಮ್ ಅದೇ, ಅಪೇಕ್ಷೆ ಕಡಿಮೆ ಇದ್ದಷ್ಟೂನು ಕೂಡ ನಾವು ಸಾಧನೆ ಜಾಸ್ತಿ ಮಾಡಬಹುದು ಅಂತಂತ ಇದೆ.
ಹಾಗಾಗಿ ನಾವು ಹಿಂದೆ ಸಾಹಿತಿಗಳನ್ನ ನೋಡೋರಲ್ಲಿ ಹೆಚ್ಚಿನವ್ರು ಏನಾಗ್ತಾ ಇದ್ರು ಅಂದ್ರೆ ಅಕಾಡೆಮಿಕಲಿ ಇದ್ರು, ಇಲ್ಲ ಪ್ರಾಧ್ಯಾಪಕರಾಗಿರ್ತಾ ಇದ್ರು, ಮೇಷ್ಟ್ರಾಗ್ತಾ ಇರ್ತಾ ಇದ್ರು, ಅದ್ರ ಜೊತೆಗೆ ಮಾಡ್ಕೊಂಡು ಮಾಡ್ತಾ ಇದ್ರು, ಅಥವಾ ಬೇರೆ ಇನ್ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಮಾಡ್ತಾ ಇದ್ರು.
ಹ್ಮ್ ಆ ಕರೆಕ್ಟ್. ರೈಟ್. ಹ್ಮ್ ಹ್ಮ್ ರೈಟ್.
ಅವರಿಗೆ ಅದು ಒಂದು ಜೊತೆ ಜೊತೆಯಾಗಿ ಹೋಗುವಂತ ಕಾರ್ಯ ಆಗೋದು.
ಸಾಗುವಂತ ಕಾರ್ಯ ಆಯ್ತು.
ಈ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು IT ಕಡೆ ಇರೋ ಮಕ್ಕಳು ಕೂಡ ಸಾಹಿತ್ಯದಲ್ಲಿ ಬರ್ತಾ ಇದ್ದಾರೆ.
Right right right.
ಅದೊಂದು ಒಳ್ಳೆ ಬೆಳವಣಿಗೆ. ಹಾಗಾಗಿ ಪೂರ್ತಿ ಸಾಹಿತ್ಯದಿಂದನೇ ನಾನು ದುಡ್ಕೊಳ್ತೀನಿ ಅನ್ನೋದು ಸ್ವಲ್ಪ ಕಷ್ಟ ಇರೋದ್ರಿಂದ ಸಾಹಿತ್ಯದಲ್ಲಿದ್ರೆ ಅವರನ್ನು ಪ್ರೋತ್ಸಾಹಿಸಿ ಸಾಹಿತ್ಯನೂ ಬೆಳೀಲಿ, ಅವರ ಕೆಲಸಗಳೇನಿರುತ್ತೋ ಅದು ಮಾಡ್ಕೊಳ್ತಾ ಹೋಗ್ಲಿ.
Hmm right right.
So ಸಾಹಿತ್ಯದಲ್ಲಿ ಇದ್ರೆ ಯಾವಾಗಲೂ ಒಂದು ಖುಷಿ ಇರುತ್ತೆ.
I know sir. So ಈಗ ನನಗೆ ಮೂಡ್ ಬರ್ತಾ ಇರೋ ಮತ್ತೊಂದು ಪ್ರಶ್ನೆ ಕುತೂಹಲಕಾರಿ ಅಂತಂದ್ರೆ, ಇಲ್ಲಿ Canada ಗೆ ನೀವು ಬಂದ್ಮೇಲೆ ಸಾಹಿತ್ಯದ ಬಗ್ಗೆ ಇಲ್ಲಿ ಸಂಘದಲ್ಲೇ ಆಗ್ಲಿ ಅಥವಾ ಸ್ವತಃ ನೀವೇ ಆಗ್ಲಿ ಸಾಹಿತ್ಯದ ಅರಿವನ್ನ ಮೂಡಿಸ್ಬೇಕು ಅಥವಾ ಸಾಹಿತ್ಯದ ಬಗ್ಗೆ ಇನ್ನೇನಾದ್ರೂ ಒಂದು ಹೊಸದಾಗಿ ಮಕ್ಕಳಲ್ಲೇ ಆಗ್ಲಿ ದೊಡ್ಡವರೇ ಆಗ್ಲಿ ಅದನ್ನ ಈ ವಿಭಾಗವನ್ನ ಮುಂದೂಡ್ಸ್ಕೊಂಡು ಹೋಗ್ಬೇಕು ಅಂತ ಏನಾದ್ರೂ ಒಂದು ಪ್ರಯತ್ನವನ್ನ ನೀವು ಮಾಡಿದ್ದುಂಟಾ?
ಇಲ್ಲ, ಆ ಥರ ಪ್ರಯತ್ನಗಳೇನೂ ಆಗಿಲ್ಲ.
ಹಾ.
ಆದ್ರೆ ನಾನು ಸಾಹಿತ್ಯದ ಕೆಲವು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇರ್ತೇನೆ.
ಭಾಗವಹಿಸಿದ್ದೀರಿ. ಹಾ
ಇಲ್ಲಿ ಸ್ವಭಾವ ಅಂತ ಒಂದು ಗ್ರೂಪ್ ಇದೆ ಸಾಹಿತ್ಯದ ಕಡೆಗೆ, ಅವರಲ್ಲಿ ನಡೆಯೋ ಕಾರ್ಯಕ್ರಮಗಳಲ್ಲೂ ನಾನು ಭಾಗವಹಿಸ್ತಾ ಇರ್ತೀನಿ.
ಹಾ ಹಾ. ಹ್ಮ್ ಹ್ಮ್ ಓಕೆ.
ಅವರು Kannada ಸಾಹಿತ್ಯದ ಬಗ್ಗೆ ಜಾಸ್ತಿ ಇದು ಮಾಡ್ತಾ ಇದ್ದಾರೆ, ಒಲಮೆ ಇದೆ.
ಒಲುಮೆ ಇದೆ ಅವ್ರಿಗೆ. ಓಕೆ.
ಸುಬ್ರಹ್ಮಣ್ಯ ಅಂತ ಇದ್ದಾರೆ, ಅವ್ರು ನಡೆಸ್ಕೊಡ್ತಾ ಇದ್ದಾರೆ.
ಹಾ, ಸುಬ್ರಹ್ಮಣ್ಯ ಸರ್. ಹಾ.
ಸೊ ಅದ್ರ ಜೊತೆ ಜೊತೆಗೆ ನಾನು ಇಲ್ಲಿಗೆ ಬಂದ ಮೇಲೆ ನನ್ನ ಬರವಣಿಗೆ ಬಹಳಷ್ಟು ಕಡಿಮೆ ಆಯಿತು.
<laughs>
ಆಲ್ಮೋಸ್ಟ್ ನಿಂತೆ ಹೋಯ್ತು ಅನ್ನೋ ಲೆವೆಲ್ಗೆ ನಾನು ಅಷ್ಟು ಕಡಿಮೆ ಬರೆದಿದ್ದೀನಿ.
ಓಕೆ.
ಅದಕ್ಕೆ ನನಗೆ ಬೇಜಾರಿದ್ರು ಕೂಡ, ಆದ್ರೆ ಸಾಹಿತ್ಯದಲ್ಲಿ ನಾನು ಅಳವಡಿಸ್ಕೊಳ್ತಾ ಇರ್ತೀನಿ.
ಹಾ, ರೈಟ್,
ಇಲ್ಲಿಗೆ ಬಂದ ಮೇಲೆ 2 ನಾಟಕಗಳನ್ನ ಪ್ರದರ್ಶನ ಮಾಡಿದ್ವಿ.
ವೆರಿ ನೈಸ್.
ಒಂದು ನಾಟಕ ನಾನೇ ಬರೆದು ನಿರ್ದೇಶನ ಮಾಡಿರುವಂಥದ್ದು.
ಹಾ ಹಾ, ಯಾವ ನಾಟಕ ಸರ್ ಅದು?
ಹೀಗೆ ಸರಿ ಅಲ್ಲ, ಇದು ಸರಿ,
ಓಕೆ,
ಹಾ ಸರಿ, ಯಾರ್ ಸರಿ ಯಾರ್ ಸರಿ ಅನ್ನೋದು ಒಂದು ನಾಟಕ ನಾವು ಬರೆದಿದ್ದು.
ಯಾರ್ ಸರಿ? ಓಕೆ,
ಇನ್ನೊಂದು ಕ್ಯೂಡು ಸಾರ್ ಕ್ಯೂಡು ಅಂತೇಳಿ ಅದು ಬೇರೆ ಬರೆದಿದ್ದ ನಾಟಕನ ನಿರ್ದೇಶನ ಮಾಡಿ, ಹೌದು, ನಿರ್ದೇಶನ ಮಾಡಿ ಒಂದು ಸಂಸ್ಥೆಯಲ್ಲಿ ಪ್ರದರ್ಶನ ಮಾಡಿದ್ವಿ.
ಅದು ಪ್ರದರ್ಶನ ಆಗಿದ್ದುಂಟಾ ಅಥವಾ? Okay, oh very nice sir, congratulations.
ತುಂಬಾ ಚೆನ್ನಾಗಿ ಜನನು ಕೂಡ ಮೆಚ್ಚುಗೆ ಪಡೆದ್ರು.
So ಇಲ್ಲಿ Canada ದಲ್ಲಿ ಆಗಿದ್ದ ಅಥವಾ ಬೇರೆ ಎಲ್ಲಾದ್ರೂ ಬೇರೆ ಕಡೆ ಎಲ್ಲಾದ್ರೂ ಪ್ರದರ್ಶನ ಮಾಡಿದ್ದುಂಟಾ?
Canada ದಲ್ಲಿ ಇಲ್ಲ ಇಲ್ಲ, ಅದೆಲ್ಲೂ ಆಗಿಲ್ಲ, Canada ದಲ್ಲಿ ಮಾತ್ರ.
ಓಕೆ,
ನಾಟಕಕ್ಕೆ ಅಷ್ಟೊಂದು ಮನ್ನಣೆ ಸಿಗ್ತಾ ಇಲ್ಲ.
ರೈಟ್,
ಆಮೇಲೆ ಎರಡನೇದಂದ್ರೆ ಅದಕ್ಕೆ ಆದಂತ ಸಣ್ಣ ಪುಟ್ಟ ಖರ್ಚು ಇದ್ದೇ ಇರುತ್ತೆ.
ಕರೆಕ್ಟ್,
ಈಗ ನಾವು ಎಲ್ಲಾ ಕಡೆ ನಾವೇ ದುಡ್ಡು ಹಾಕೊಂಡು ಮಾಡೋದು ಅಂದ್ರೆ ಕಷ್ಟ ಆಗುತ್ತೆ.
ರೈಟ್,
ಯಾವ್ದಾದ್ರು ಸಂಘ ಸಂಸ್ಥೆಗಳು ಪ್ರೋತ್ಸಾಹನೆ ಮಾಡಿದ್ರೆ ನಾವು ಹೋಗಿ ಅಭಿನಯ ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ.
ಹೌದು,
ನಮ್ಮದೇ ಆದಂತ ಒಂದು ಗುಂಪಿದೆ, ನಟನೆ ಮಾಡೋದಕ್ಕಾಗ್ಲಿ, ಬ್ಯಾಕ್ ಸ್ಟೇಜಲ್ಲಿ ವರ್ಕ್ ಮಾಡೋದಕ್ಕಾಗ್ಲಿ ಎಲ್ಲ ಒಂದು ಗುಂಪಿದೆ.
ಚಾಲನೆ ಸಿಗತ್ತೆ. ರೈಟ್, ಹ್ಮ್ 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 ಹ್ಮ್,
ನಾವು ಅಲ್ಲಿ ಹೋಗಿ ಅಭಿನಯ ಮಾಡೋದಕ್ಕೆ ನಾವು ಉತ್ಸುಕರಾಗಿದ್ದೀವಿ. ಯಾವುದೇ ಸಂಘ ಸಂಸ್ಥೆಗಳು ನಮ್ಮನ್ನ ಅಪ್ರೋಚ್ ಮಾಡಿದ್ರು ಕೂಡ ನಾವು ಬಹಳ ಖುಷಿಯಿಂದ ಹೋಗಿ ಅಭಿನಯ ಮಾಡ್ತೀವಿ.
ರೈಟ್, ವೆರಿ ನೈಸ್ ಸರ್. ನಿಮ್ಮಂತಹ ಅಭಿನಯಕಾರರಿದ್ದಾಗ ಈ ಸಂದರ್ಭ ಸುಸಂದರ್ಭನ ಉಪಯೋಗಿಸ್ಕೊಳ್ಳೋದು ಒಳಿತೇ ಹೌದು. ಇದು ಒಂದು ಮುಖವಾದ್ರೆ ಇನ್ನೊಂದು ಮುಖವಾದ ಪ್ರಶಾಂತ್ ಸರ್ನ ನಾವು ನೋಡಿದ್ದು ರೇಡಿಯೋ ಪಯಣದಲ್ಲಿ. ಈ ರೇಡಿಯೋ ಪಯಣ ಹೇಗೆ ಶುರುವಾಯ್ತು? ಇದ್ರ ಕಡೆ ನೀವು ಯಾವ ರೀತಿ ಆಸಕ್ತಿ ಮೂಡ್ತು ನಿಮ್ಗೆ? ಅದ್ ನೀವು ಎಷ್ಟೋ ಜನರ ಸಂದರ್ಶನವನ್ನ ನಿಮ್ಮ ರೇಡಿಯೋದಲ್ಲಿ ಮಾಡಿದ್ದೀರಿ ಅಂತ ಫೇಸ್ಬುಕ್ ಅಲ್ಲಿ ನಾನು ನೋಡ್ದೆ. ಸೊ ಇದೆಲ್ಲದ್ರ ಬಗ್ಗೆ ಒಂದು ಇಣುಕು ನೋಟವನ್ನ ಮಾಡುವ ಆಸೆ, ನೀವು ದಯಮಾಡಿ ಹೇಳಿದ್ರೆ ಖುಷಿ ಆಗತ್ತೆ.
ಓಕೆ, ರೇಡಿಯೋ ಹುಚ್ಚು ಬಹಳ ಹಿಂದೆನೆ ಶುರುವಾಗಿದ್ದ ನನಗೆ.
ಓಕೆ,
ತಾಂಜಾನಿಯಾದಲ್ಲಿದ್ದಾಗ ಅಮೆರಿಕದಲ್ಲಿದ್ದ ಕೆಲವು ಸ್ನೇಹಿತರು ಸೇರ್ಕೊಂಡು Kannada ಕಸ್ತೂರಿ ಅಂತ ಒಂದು ರೇಡಿಯೋ ಚಾನಲ್ ಮಾಡ್ಕೊಂಡಿದ್ರು. ಅದು ಆನ್ಲೈನ್ ರೇಡಿಯೋ ಚಾನಲ್, ಬಹಳ ದಿನ ನಡೀಲಿಲ್ಲ ಅನ್ಸುತ್ತೆ ಅದು.
ಓ ಓಕೆ
ನಾನು ಅಲ್ಲಿದ್ದಾಗ ನಾನೊಬ್ರು ಕಾಂಟ್ಯಾಕ್ಟ್ ಮಾಡಿ ನನಗೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ರು.
ಓಕೆ,
ನಾವು ಹಿಂದೆ ಆಕಾಶವಾಣಿನೆಲ್ಲ ಕೇಳಿರ್ಬೋದು ನೀವು. ನಾವು ರಿಕ್ವೆಸ್ಟ್ ಮಾಡಿದ್ರೆ ಆ ಹಾಡನ್ನ ಅವ್ರು ಹಾಕ್ತಾ ಇದ್ರು.
ಹಾಡನ್ನ ಹಾಡ್ತಾ ಇದ್ರು. ಹಾ, ರೈಟ್ ರೈಟ್ ರೈಟ್,
ನಾವು ಯಾರು ರಿಕ್ವೆಸ್ಟ್ ಮಾಡ್ತಾ ಇರೋರು, ಯಾರಿಗೋಸ್ಕರ ರಿಕ್ವೆಸ್ಟ್ ಮಾಡಿದೀವಿ ಅದನ್ನೆಲ್ಲ ಹೇಳ್ಬೋದಿತ್ತು. ಆ ತರದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಪ್ರೋಗ್ರಾಮ್ನ ನನಗೆ ಕೊಟ್ಟಿದ್ರು.
ಹಾ, ಓಕೆ
ಸೊ ನನಗೆ ಅವ್ರೇನ್ ಮಾಡೋರು, ಒಂದು ಹಾಡಿನ ಲಿಸ್ಟ್ ಕೊಟ್ಬಿಡೋರು.
ಓಕೆ,
ಲಿಸ್ಟ್ ಕೊಟ್ಬಿಟ್ಟು ಇಂಥವ್ರು ರಿಕ್ವೆಸ್ಟ್ ಮಾಡಿದ್ದಾರೆ ಇದನ್ನ ಹೇಳಿ ಅಂತ.
ಹಾ ಹಾ ಹಾ,
ನನಗೇನಂದ್ರೆ ನನ್ನ ಸ್ನೇಹಿತ ಒಬ್ಬ ಇದ್ದ, ತಿಪ್ಪೇಸ್ವಾಮಿ ಅಂತ ಹೇಳಿ.
ಹ್ಮ್,
ಅವನಿಗೆ ಎಷ್ಟು ಆಸಕ್ತಿ ಇತ್ತು ಅಂದ್ರೆ, ನಾವು ಕಾಲೇಜ್ ಡೇಸ್ ಅಲ್ಲಿ ಒಟ್ಟಿಗೆ ಇದ್ದವರು.
ರೈಟ್,
ಅವನು 1980ರಿಂದ ಹಿಡಿದು ನಾವು ಓದ್ತಾ ಇದ್ದಿದ್ದಾಗ, ನಾವು ಜೊತೆಗಿದ್ದಾಗ 1995, 98ರ ತನಕ, ಅವಾಗಿನ ತನಕ 1980ರಿಂದ 95ರ ತನಕ ನೀವು ಯಾವುದೇ Kannada ಹಾಡು ಹೇಳಿ, ಯಾವುದೇ ಹಿಂದಿ ಹಾಡು ಹೇಳಿ, ಅದ್ರದ್ದು ಬ್ಯಾಕ್ ಗ್ರೌಂಡ್ ಹಿಸ್ಟ್ರಿ ಹೇಳೋನು.
ಹ್ಮ್ ಹ್ಮ್, ಓಕೆ, 95 ಹ್ಮ್, ಓ ವೆರಿ ನೈಸ್.
ಇದರ ಮ್ಯೂಸಿಕ್ ಡೈರೆಕ್ಟರ್ ಯಾರು, ಹಾಡಿರೋರು ಯಾರು, ಈ ಹಾಡು ಯಾವ ರೀತಿನಲ್ಲಿ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಈ ಹಾಡು ಮಾಡಿದ್ರು ಅಂತ ಕತೆ ಹೇಳೋನು.
ಹಾ ಹಾ ಹಾ, ಅಷ್ಟೊಂದು ಆಸಕ್ತಿ ಇತ್ತು ಅವರಿಗೆ.
ಅವನು ಯಾವುದೇ ಹಾಡು ಬರೀ ಟ್ಯೂನ್ ಬಂದ್ರೆ ಸಾಕು ಈ ಹಾಡು ಅಂತ ಹೇಳೋನು.
Very nice.
ಅದರಿಂದ ನನಗೆ ಬಹಳಷ್ಟು ಹಾಡುಗಳ ಬಗ್ಗೆ
ಗುರುಗು ಶುರುವಾಯ್ತು ನಿಮ್ಗೆ.
ಮಾಹಿತಿ ಸಿಗ್ತಾ ಬಂದಿತ್ತು.
ಹ್ಮ್ ಹ್ಮ್
ಹಂಗಾಗಿ ಇವ್ರು ಕೊಟ್ಟಾಗ ನಾನೇನ್ ಮಾಡಿದೆ, ಅದನ್ನೆಲ್ಲ ರೀಕಲೆಕ್ಟ್ ಮಾಡ್ಕೊಂಡು ಅದನ್ನ ಹೇಳೋಕ್ಕೂ ಮುಂಚೆ ಈ ಹಾಡಿನ ಬಗ್ಗೆ ಕೆಲವು ಸ್ವಾರಸ್ಯಕರ ಘಟನೆಗಳನ್ನ ಹೇಳ್ತಾ ಇದ್ದೆ.
ಹಾ ಹಾ ಓ
ಅದು ಬಹಳ ಚೆನ್ನಾಗಿ ನಡೀತು. ಒಂದು 3 ತಿಂಗಳು ನಡೀತು, ನಾನು ನಿಲ್ಲಿಸ್ಬಿಟ್ಟೆ. ಆಮೇಲೆ Canada ಗೆ ಬಂದ್ಮೇಲೆ ಇತ್ತೀಚೆಗೆ ನಮ್ಮ ರೇಡಿಯೋ ಅಂತ ಒಂದು ಬೆಂಗಳೂರಲ್ಲಿದೆ.
ಹಾ ಹಾ
ಅದು ಆ ನಮ್ಮ ರೇಡಿಯೋದವರು ಒಂದ್ಸಲಿ ಮಾತಾಡ್ಕೊಂಡಾಗ ಅವ್ರು ಹೇಳಿದ್ರು, ನೀವ್ಯಾಕೆ ಒಂದು Canada ಡೈರೀಸ್ ಅಂತ ಮಾಡಬಾರ್ದು ಅಂತ ಹೇಳಿ.
Very nice. ಹಾ
ಸೊ ಅವ್ರು ಆ ರೀತಿ ಬೇರೆ ಬೇರೆ ದೇಶದಲ್ಲಿ ಮಾಡಿರ್ತಾರೆ.
ಹಾ ಹಾ
ಸೊ Canada ಡೈರೀಸ್ ಅಂತ ಮಾಡಿ ಅಂತ ಹೇಳಿ 2 ಗಂಟೆಯ ಪ್ರೋಗ್ರಾಮ್.
ಹ್ಮ್
ಅದರಲ್ಲಿ ಮೊದಲನೇ 1 ಗಂಟೆ ನಾವು ಹಾಡುಗಳನ್ನ ಹಾಕ್ತಾ ಇದ್ವಿ.
ಓಕೆ
ಆದ್ರೆ ಮಧ್ಯ ಮಧ್ಯದಲ್ಲಿ ಕೆಲವು ನ್ಯೂಸ್ಗಳ ಬಗ್ಗೆ ಹೇಳ್ತಾ ಇದ್ವಿ.
ರೈಟ್.
ಇನ್ನೊಂದು ಅವರಲ್ಲಿ Canada ದಲ್ಲಿರ್ತಕ್ಕಂಥ ಯಾವ್ದಾದ್ರು ಒಬ್ಬರ ವ್ಯಕ್ತಿಗಳ ಬಗ್ಗೆ, ಕನ್ನಡಿಗರ ಬಗ್ಗೆ ಒಂದು ಪರಿಚಯ ಮತ್ತೆ ಅವರ ಸಂದರ್ಶನ.
ಹ್ಮ್ ಪರಿಚಯ. Very nice,
ಅದರಲ್ಲಿ ನಾವು ಒಬ್ರು ಸೈಕಿಯಾಟ್ರಿಸ್ಟ್ ಬಗ್ಗೆ ಮಾತಾಡ್ಸಿದ್ವಿ, ಒಬ್ರು ಮೆಡಿಸಿನ್ ರೀಪರ್ಪಸ್ ಮಾಡ್ತಾರೆ ಅವ್ರ ಬಗ್ಗೆ ಮಾತಾಡ್ಸಿದ್ವಿ, ಸಂಗೀತಗಾರರನ್ನ ಮಾತಾಡ್ಸಿದ್ವಿ, ಹಾಡುಗಾರರನ್ನ ಮಾತಾಡ್ಸಿದ್ವಿ.
very nice. Wow, right.
ಈ ರೀತಿ ಬಹಳಷ್ಟು ಪ್ರತಿಭೆ ಇರೋರನ್ನ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನ ಇಂಟರ್ವ್ಯೂ ಮಾಡ್ಕೊಂಡು ಬಂದ್ವಿ.
ವಿಭಾಗಗಳಲ್ಲಿ ಇರುವಂತವ್ರನ್ನ ನೀವು ಪರಿಚಯಿಸಿದ್ರಿ.
ಸುಮಾರು ಒಂದು 25ರಿಂದ 30 ಇಂಟರ್ವ್ಯೂಗಳಾಯ್ತು ಅವಾಗ.
Very nice sir. ಈಗಲೂ ಚಾಲನೆಯಲ್ಲಿ ಇದೆಯಾ ಇದು?
ಇಲ್ಲ, ಈಗ ಮಧ್ಯದಲ್ಲಿ ಸ್ವಲ್ಪ ಅಡಚಣೆ ಆಯ್ತು ಅಂತ ಹೇಳಿ ಅದನ್ನ ನಿಲ್ಸಿದ್ದೀನಿ.
ಹಾ, ನೀವು ನೆನಪಾಗತ್ತೆ ಅಡಚಣೆಗಾಗಿ ವಿಷಾದ ಇರಲಿ ಅಂತ ನಮ್ಗೆ.